ಹಾಯ್ ಫ್ರೆಂಡ್ಸ್, ನಿಂಬೆಕಾಯಿ ಉಪ್ಪಿನಕಾಯಿ ಹಾಕ್ತಾ ಇದ್ದೀನಿ ನೋಡಿ. ಇದು 50 ನಿಂಬೆಹಣ್ಣು, ದೊಡ್ಡದು, ಇಷ್ಟು ದಪ್ಪ ಇರುತ್ತೆ ದೊಡ್ಡ ನಿಂಬೆಹಣ್ಣಿದು. 50 ನಿಂಬೆಹಣ್ಣಿಗೆ ಅರ್ಧ ಕೆಜಿ ಉಪ್ಪು, ಅರ್ಧ ಕೆಜಿ ಮೆಣಸಿನ್ಕಾಯಿ, ಅರ್ಧ ಕೆಜಿ ಸಕ್ಕರೆ, ಅರ್ಧ ಕೆಜಿ ಸಕ್ಕರೆ. ಆಮೇಲೆ ಇಲ್ಲಿ ಒಂದು 200 ಗ್ರಾಮು ಬೆಳ್ಳುಳ್ಳಿ, 200 ಗ್ರಾಮ್ ಶುಂಠಿ, ಒಂದು 50 ಗ್ರಾಮ್ ಅರಿಶಿಣ ಪುಡಿ, 50 ಗ್ರಾಮ್ ಅರಿಶಿಣ ಪುಡಿ, 200 ಗ್ರಾಮ್ ಸಾಸಿವೆ, 200 ಗ್ರಾಮ್ ಮೆಂತ್ಯ. ಸಾಸಿವೆ ಮೆಂತ್ಯನ ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೋಬೇಕು, ಜಾಸ್ತಿ ಹುರಿಬಾರ್ದು. ಜಾಸ್ತಿ ಹುರಿದ್ರೆ ಕಹಿ ಬರುತ್ತೆ. ಸ್ವಲ್ಪ ಲೈಟಾಗಿ ಹಿಂಗೆ ಮುಟ್ಟಿದ್ರೆ ಬಿಸಿ ಆಗಬೇಕು. ಈಗ ಬಿಸಿ ಇದೆ ನೋಡಿ, ಇದು ಈಗ ಸ್ವಲ್ಪ ಹುರಿದಿದ್ದೀನಿ, ಇದು ಸ್ವಲ್ಪ ಬಿಸಿ ಆಗಬೇಕು. ಯಾಕೆಂದರೆ ಜಾಸ್ತಿ ಹುರಿಯೋದ್ರಿಂದ ಕಹಿ ಬರುತ್ತೆ. ಇಷ್ಟು ಐಟಮ್ ಬೇಕು ನೋಡ್ರಿ. ಆಮೇಲೆ ಮೆಂತೆನು, ಸಾಸಿವೆನು, ಶುಂಠಿ, ಬೆಳ್ಳುಳ್ಳಿ ಮಿಕ್ಸಿ ಮಾಡ್ಕೋಬೇಕು. ಫಸ್ಟ್ ಇದನ್ನ ಪೌಡ್ರ್ ಮಾಡ್ಕೋಬೇಕು, ಒಂದೊಂದೇ ಪೌಡ್ರ್ ಮಾಡ್ಕೋಬೇಕು. ಫಸ್ಟ್ ಮೆಂತೆ, ಸಾಸಿವೆ, ಲಾಸ್ಟಿಗೆ ಶುಂಠಿ, ಬೆಳ್ಳುಳ್ಳಿ ಲಾಸ್ಟಿಗೆ ಮಿಕ್ಸಿ ಮಾಡ್ಕೋಬೇಕು. ಇದೆಲ್ಲ ಮಿಕ್ಸಿ ಮಾಡಿಕೊಂಡು ಕಲಿಸ್ಬೇಕು. ಉಪ್ಪುನು ಅಷ್ಟೇ, ಇದು ಕಲ್ಲುಪ್ಪು ಹಂಗೆ ಹಾಕಿದ್ರೆ ಕರ್ಗಲ್ಲ. ಇದನ್ನು ಒಂದು ರೌಂಡ್ ಮಿಕ್ಸಿಗೆ ಹಾಕ್ಬೇಕ್ರಿ. ಕಲ್ಲುಪ್ಪು ಇದನ್ನು ಒಂದ್ಸಲ ಹಾಕ್ಬೇಕ್ರಿ. ನೋಡಿ, ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರ್ಧ ಬಟ್ಲು ಇದ್ರೊಳಗೆ ಅರ್ಧ ಬಟ್ಲು ಹಾಕಿದ್ದೀನಿ ನೋಡಿ ಅರಿಶಿನ ಪುಡಿ. ಆಮೇಲೆ ಇದು ಉಪ್ಪು ಹಾಕ್ತಾ ಇದ್ದೀನಿ. ನಿಂಬೆಹಣ್ಣು ಚಿಕ್ಕವಿದ್ರೆ ನೀವು ಅರ್ಧ ಕೆ ಜಿಗಿಂತ ಕಡಿಮೆ ಹಾಕೋಬೇಕು ಉಪ್ಪು. ಎಲ್ಲದೂ ಅಷ್ಟೇ, ಸಕ್ಕರೆ, ಉಪ್ಪು, ಮೆಣಸಿನ್ಕಾಯಿ ಎಲ್ಲದೂ ಅಷ್ಟೇ. ನಿಂಬೆಹಣ್ಣು ನಮ್ಮ ದೊಡ್ಡವಿರೋದ್ರಿಂದ ಎಲ್ಲ ಅರ್ಧ ಅರ್ಧ ಕೆಜಿ ಹಾಕ್ತಾ ಇದ್ದೀನಿ. ಸಕ್ಕರೆ ಮಿಕ್ಸಿ ಮಾಡೋಂಗಿಲ್ಲ, ಡೈರೆಕ್ಟಾಗಿ ಉಪ್ಪು ಒಂಚೂರು ಮಿಕ್ಸಿ ಮಾಡ್ಕೊಂಡಿದ್ದೆ, ಕಲ್ಲುಪ್ಪು ಕರಗಲ್ಲ ಅಂತ. ಅದೇ ನಿಂಬೆಹಣ್ಣು ಚಿಕ್ಕವಿದ್ರೆ ನೀವು ಸ್ವಲ್ಪ ಉಪ್ಪು, ಸಕ್ಕರೆ, ಮೆಣಸಿನ್ಕಾಯಿ ಎಲ್ಲ ಕಡಿಮೆ ಹಾಕ್ಕೊಳ್ಳಿ. ಇವಾಗ ಸಾಸಿವೆ ಪುಡಿ ಹಾಕ್ತಾ ಇದ್ದೀನಿ ನೋಡಿ. ಸಾಸಿವೆ ಪುಡಿ 200 ಗ್ರಾಮು. ಮೆಂತ್ಯ ಪುಡಿ ಹಾಕ್ತಾ ಇದ್ದೀನಿ ನೋಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ನೋಡಿ.
ನೋಡಿ, ಈ ಥರ ಎಲ್ಲ ಕೈಯಲ್ಲೇ ಕಲಿಸ್ಬೇಕು. ಇದು ಉಪ್ಪಿನಕಾಯಿ ಕಲಸಿ ಇದು ಜಾಡಿಯಲ್ಲಿ ತುಂಬಿಡ್ತೀನಿ. ಮತ್ತೆ 3 ಡೇಸ್ ಬಿಟ್ಟು ಮತ್ತೆಲ್ಲ ಇದು ಇದೇ ಬೇಸನ್ನಲ್ಲಿ ಹಾಕೊಂಡು ಮತ್ತೆಲ್ಲ ಕಲಸಿ ತುಂಬಬೇಕು. ಮತ್ತು ಒಂದ್ಸಲ ಎರಡು ಸಲ ಎಲ್ಲ ಹಿಂಗೆ ತುಂಬಿಟ್ಟು ಕಲಸ್ಬಿಟ್ಟು ತುಂಬಿದ್ರೆ 1 ಮಂತ್ ಬೇಕು. ಇದೆಲ್ಲ ಫುಲ್ಲು ಕ್ಲೀನಾಗಿ ಹತ್ತದಕ್ಕೆ ಉಪ್ಪಿನಕಾಯಿ 1 ತಿಂಗಳು ಬೇಕು. ಎಲ್ಲ ತಿನ್ನಕ್ಕೆ ಬರಬೇಕು ಅಂದರೆ 1 ತಿಂಗಳಾದಮೇಲೆ ತಿನ್ನಕ್ಕೆ ಬರುತ್ತೆ. 3 ದಿನ ಬಿಟ್ಟು ಮತ್ತೆ ಇದೇ ಥರ ಎಲ್ಲ ಕಲಿಸ್ಬೇಕು. ಮತ್ತು ಆ ಕಡೆಗೆ 8 ದಿನ ಬಿಟ್ಟು ಕಲಿಸ್ಬೇಕು. ಮಧ್ಯ ಮಧ್ಯ ಒಂದೆರಡು ಸಲ ಕಲಿಸ್ಬೇಕ್ರಿ. ಕಲಿಸ್ಬಿಟ್ಟು 1 ತಿಂಗಳಾದ್ಮೇಲೆ ಚೆನ್ನಾಗಿ ಬರುತ್ತೆ ಉಪ್ಪಿನಕಾಯಿ. ನೋಡಿ, ಹಾಕ್ತಾ ಇದ್ದೀನಿ ನೋಡಿ ಜಾಡಿಗೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಯ್ ಫ್ರೆಂಡ್ಸ್, ನೋಡಿ ಉಪ್ಪಿನಕಾಯಿ ಇದು 8 ದಿನ ಆದಮೇಲೆ ಈ ಥರ ಆಗಿದೆ. ಈ ಬಾಣಲೆಯಲ್ಲಿ ಹಾಕಿ ತಿರ್ಗಾ ಕಲಿಸ್ಬೇಕು. ಮೂರನೇ ದಿನದಾಗ ಒಂದು ಸಲ ಕಲಸಿದ್ದೆ, ಈಗ 8ನೇ ದಿನ ಇದೆಲ್ಲ ಫುಲ್ ಈ ಥರ ಎಲ್ಲ ಕಲಿಸ್ಬಿಟ್ಟು ಮತ್ತು ಇಲ್ಲಿ ಜಾಡಿ ಇದೆಯಲ್ಲ, ಈ ಜಾಡಿಗೆಲ್ಲ ತುಂಬಿ ಆಮೇಲೆ ಈ ಥರ ಒಂದು ಜಾಡಿಗೆ ಬಟ್ಟೆ ಕಟ್ಟಿಬಿಟ್ಟು ಮೇಲೊಂದು ಪಾತ್ರೆ ದಬ ಹಾಕ್ಬೇಕ್ರಿ. ಹಿಂಗೆ ಬಾರ್ಲಾಕ್ಬೇಕು. ಅವಾಗ ಸೊಳ್ಳೆ ಹುಳ ಏನು ಓಡಾಡಲ್ಲ. ಈ ಜಾಡಿ ಒಳಗೆ ಫುಲ್ ಒಂದು ಬಟ್ಟೆ ಕಟ್ಟಬೇಕು ಇದಕ್ಕೆ. ಹಿಂಗೆ ಈ ಥರ ಒಂದು ಫುಲ್ಲು ಕಟ್ಟಿಬಿಟ್ಟು ಹಿಂಗೆ ಕಟ್ಟಬೇಕಿದು. ಇದೆಲ್ಲ ಹಿಂಗೆ ಕಟ್ಟಿಬಿಟ್ಟು ಮೇಲೆ ಅದು ಸ್ಟೀಲ್ದು ಒಂದು ಪಾತ್ರೆ ತಗೊಂಡು ಸ್ವಲ್ಪ ಗಂಟಾಕಿ ಕಟ್ಟಬೇಕು. ಆಮೇಲೆ ಈ ಥರ ಮುಚ್ಚಬೇಕು. ಯಾವಾಗಲೂ ಹುಳ ಆಡಲ್ಲ, ನೊಣ ಸೊಳ್ಳೆ ಏನು ಇದಾಗಲ್ಲ, ಆವಾಗ ಚೆನ್ನಾಗಿರುತ್ತೆ ನೋಡಿ. ಈ ಥರ ಬಂದಿದೆ ನೋಡ್ರಿ. ಈಗ 8 ದಿನಕ್ಕೆ ಇದು ಉಪ್ಪಿನ ಇದು. ಬಟ್ ಇದು ತಿನ್ನಕ್ಕೆ ಬರೋಕ್ಕೆ ಇನ್ನು ಒಂದು 15 ದಿನ 20 ದಿನ ಹತ್ತತ್ರ ಒಂದು ತಿಂಗಳು ಬೇಕ್ರಿ. ನಾವೆಲ್ಲ ಕಲಸಿಟ್ಮೇಲೆ ಒಂದು ತಿಂಗಳಾದ್ಮೇಲೆ ಇದು ಉಪ್ಪಿನಕಾಯಿ ತಿನ್ನಲಿಕ್ಕೆ ಬರುತ್ತೆ ರೀ. ಹತ್ತಬೇಕಲ್ಲ ನಿಂಬೆಹಣ್ಣು ಮೆತ್ತಗೋಬೇಕಲ್ಲ, ಗಟ್ಟಿ ಇರುತ್ತಲ್ಲ, ಇದು ಸ್ವಲ್ಪ ಮೆತ್ತಗಾಗಬೇಕು. ಅದಾದಮೇಲೆ ತಿನ್ನಕ್ಕೆ ಬರುತ್ತೆ ರೀ ಇದು. ನೋಡಿ, ಇವಾಗ ಗ್ಲಾಸಲ್ಲಿ ತೆಗ್ದಿದ್ದೀನಿ, ಬೌಲಲ್ಲಿ ನೋಡಿ, ಹತ್ರದಿಂದ ನೋಡಿ. ನೋಡಿ, ಕಾಮೆಂಟ್ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ.